ಈ ಪ್ರಕರಣ ನಾಗಮಂಗಲ ಪ್ರಕರಣ ಅಂದ್ಮೇಲೆ ಇಂಟೆಲಿಜೆನ್ಸ್ ಎಡಿಜಿಪಿ ಚೇಂಜ್ ಮಾಡೋದಕ್ಕೂ ಈ ಪ್ರಕರಣಕ್ಕೂ ವೈಫಲ್ಯ ಅಂತ ಏನಾದ್ರು ಸಿಂಕ್ ಇದೆ ಸರ್? ಆ ರೀತಿ ಒಂದು ಸಿಂಕ್ ಆಗ್ತಾ ಇದೆ ಇಶ್ಯೂಗಳು.
ಇಲ್ಲ, ಆ ಥರದ್ದೇನಿಲ್ಲ, ಅದು ಗೊತ್ತಿಲ್ಲ ನನಗೆ. ಆ ಥರದ್ದೇನು ನನಗೇನು ಕಾಣಿಸಿಲ್ಲ.
ಅಲ್ಲಿ ಹೇಮಂತ್ ನಿಂಬಾಳ್ಕರ್ ಅವ್ರನ್ನ ಈಗಾಗಲೇ ವಾರ್ತಾ ಇಲಾಖೆಯಲ್ಲಿ ಇದ್ದಾರೆ, ಅವ್ರಿಗೆ ಇನ್ನೊಂದು ಅಡಿಷನಲ್ ಪೋಸ್ಟ್ ಕೊಡೋಂತ ನೆಸೆಸಿಟಿ ಇತ್ತು. ಹಂಗಾಗಿ ಸರ್ಕಾರಕ್ಕೆ
ಇದು ಈ ಮುಖ್ಯಮಂತ್ರಿಗಳ ತೀರ್ಮಾನ.
ತಮ್ಮ ಗಮನಕ್ಕೆ ಬಂದಿಲ್ಲ.
ಅದು ಅವರಿಗೆ ಯಾರ ಮೇಲೆ ಕಾನ್ಫಿಡೆನ್ಸ್ ಇದೆಯೋ ಅವರನ್ನ ಇಂಟೆಲಿಜೆನ್ಸ್ಗೆ ಇಟ್ಕೊಂಡಿರ್ತಾರೆ ಅವರ. ಯಾಕೆಂದ್ರೆ ಅದು ಇಂಟೆಲಿಜೆನ್ಸು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರ್ತಕ್ಕಂಥದ್ದು. ಅದು ಅವರಿಗೆ ಯಾರ ಮೇಲೆ ಕಾನ್ಫಿಡೆನ್ಸ್ ಇರುತ್ತೆ ಅವ್ರನ್ನ ಇಟ್ಕೊಂಡಿರ್ತಾರೆ.
ತಮ್ಮ ಹತ್ರ ಚರ್ಚೆ ಮಾಡಿ ಸರ್ ಇದ್ರ ಬಗ್ಗೆ ಚೇಂಜ್ ಮಾಡೋದ್ ಬಗ್ಗೆ ಏನಾದ್ರು?
ಮಾಡಿರ್ತೀವಿ.
ಹೌದಾ
ಮಾಡಿಲ್ಲ ಅಂತ ಹೇಳಿದ್ರು ಈಗಷ್ಟೇ ಅವರೇ ಮಾಡಿದ್ರು ಅಂತ ಹೇಳಿದ್ರು
ಯಾರು ಇಲ್ಲ, ನನ್ನ ಹತ್ರ ಮಾಡಿಲ್ಲ ಅಂತ ಹೇಳಿಲ್ಲ ನಾನು. ನನ್ನ ಹತ್ರನೂ ಚರ್ಚೆ ಮಾಡ್ತಾರೆ. ನಾವೆಲ್ಲ ಒಟ್ಟಿಗೆ ಕೆಲವು ತೀರ್ಮಾನಗಳನ್ನು ತಗೊಳ್ತೀವಿ. ಅವರಿಗೆ ಕಾನ್ಫಿಡೆನ್ಸ್ ಇದ್ದವರಿಗೆ ಅಂತ ಹೇಳಿದ್ ನಾನು.
ಸರ್? ಈಗ ಬಿಜೆಪಿ ಅವ್ರಿಗೆ ಯಾವಾಗಿಂದ ಈ ಒಂದು ನಿಮ್ಮ ಸಮಿತಿಯ ವರದಿ ಬರೋದ್ರಿಂದ ಒಂದಷ್ಟು ಜನ ಬಿಜೆಪಿ ಆತಂಕಗೊಂಡವ್ರೆ, ಕೆಲವರು ನೋಡೋಣ ಸರ್ಕಾರ ದ್ವೇಷದ ರಾಜಕಾರಣ ಇಲ್ಲಿ ತನಕ ಮಾಡ್ತಾ ನಾವು ನೋಡ್ತೀವಿ ಅಂತ ಹೇಳ್ತಿದ್ದಾರೆ.
ನಾವೇನು ದ್ವೇಷದ ರಾಜಕಾರಣ ಮಾಡ್ತಾ ಇಲ್ವಲ್ಲ, ಯಾರು ಹೇಳಿದ್ದು? ನಾವು ಅಲ್ಲಪ್ಪ, ಅಲ್ಲಿ ಏನೋ ಕಾನೂನು ಬಾಹಿರವಾಗಿ ಕೆಲವು ಪ್ರಕರಣಗಳು ನಡೆದಿದ್ದಾವೆ ಅನ್ನೋದನ್ನ ಜನಗಳಿಗೆ ತಿಳಿಸ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂದಾಕ್ಷಣಕ್ಕೆ ಅದು ದ್ವೇಷದ ರಾಜಕಾರಣ ಆಗುತ್ತಾ?
ಸರ್. ದ್ವೇಷದ ರಾಜಕಾರಣ ಏನಕ್ಕೆ ಹೇಳ್ತಿದ್ದಾರೆ ಅಂದ್ರೆ, ಮೂಡಹಗರಣ ವಿಚಾರ ಸಂಬಂಧಪಟ್ಟಂತೆ ಸಿಎಂ ಮೇಲೆ ಆರೋಪ ಬಂತು.
ಅಲ್ಲ, ಮೊನ್ನೆ ಸಿದ್ದರಾಮಯ್ಯನವರು ಇದೇ ಹೇಳಿದ್ರು ಬಂದಾಗ, ನನ್ನ ವಿರುದ್ಧ ದ್ವೇಷದ ಮಾಡು.
ಈ ಆರೋಪ ಬಂದ್ಮೇಲೆ ಕಾಂಗ್ರೆಸ್ ನಾಯಕರಿಗೆ ಎಚ್ಚೆತ್ಕೊಂಡ್ರು.
ಹಾಗೇನಿಲ್ವಲ್ಲ.
1.5 ವರ್ಷ ಬೇಕಾಗಿತ್ತಾ?
ಈಗ ಈಗ ಅವೆಲ್ಲ ಎನ್ಕ್ವೈರಿಗಳು ಯಾವ ನಡೀತಾ ಇದಾವಲ್ಲ, ಅವೆಲ್ಲ ಏನು ಮೂಡ ಆದ್ಮೇಲೆ ಸ್ಟಾರ್ಟ್ ಆಯ್ತಾ?
ಹೌದು
ಮೂಡ ಮುಂಚೆನೇನೆ ಅವೆಲ್ಲ ನಡೀತಾ ಇದಾವಲ್ಲ ಹಗರಣಗಳು, ಅದನ್ನ ಈಗ ನಾವು ಹೊರಗಡೆ ತರ್ತೀವಿ, ಆದಷ್ಟು ಬೇಗ ತರ್ತೀವಿ ಅಷ್ಟೇ.
ಹೌದು.
ಲಾಜಿಕಲ್ ಎಂಡಿಗೆ ತಗೊಂಡೋಗ್ತಾರೆ.
ಲಾಜಿಕಲ್ ಎಂಡಿಗೆ ತಗೊಂಡೋಗ್ತೀವಿ.
ಅಲ್ಲ ಸುಮ್ಮನೆ ಇದಕ್ಕೆ, ಯಾಕಂದ್ರೆ ಈಗಾಗಲೇ ನಿಮ್ಗೆ ನಿಮ್ ಸರ್ಕಾರ 2 ವರ್ಷ ಅಂತ ಹತ್ರ ಬಂತು, ಇದುವರೆಗೆ ಯಾವ ತನಿಖೆಗಳು ಸಹ ಕನ್ಕ್ಲೂಡ್ ಆಗಿ ಒಂದು ಜಸ್ಟಿಫಿಕೇಶನ್ ಕೊಟ್ಟಂಗ ಆಗಿಲ್ಲ ಅಂತ
ಲಾಜಿಕಲ್ ಎಂಡ್ ಆಗ್ಲಿಲ್ಲ, ಅದಕ್ಕೆ ಈ ಸಮಿತಿ ಮಾಡಿದ್ದು. ಬೇಗ ಲಾಜಿಕಲ್ ಎಂಡಿಗೆ ತಗೊಂಡೋಗಿ ಗತಿ ಕಾಣಿಸ್ಬೇಕು.
ಒಂದ್ ಗತಿ ಕಾಣಿಸ್ತೀರಾ?
ಸರ್, ಇನ್ನೊಂದು ಸಿಎಂ ಬದಲಾವಣೆ ವಿಚಾರ ಚರ್ಚೆ
ಸಿಎಂ ಸ್ಥಾನದ್ದು
ನಾನು
ಆಗ್ತಿತ್ತಲ್ಲ ಸರ್,
ಬದಲಾವಣೆ ಚರ್ಚೆ ಭಾರಿ ಆಗಿತ್ತು, ಕೆಲವು ಸಚಿವರುಗಳು ಮಾತಾಡ್ತಿದ್ರು.
ಹಾ,
ನಾನು ಸಿಎಂ ಹೇಳಿಕೆ
ಸಿಎಂ
ಈಗೇನೋ ಸಿಎಂ ಎಲ್ಲ ಮಾತಾಡಿದಾರೆ ಅಂತ ಈಗ ಸ್ವಲ್ಪ ಎಲ್ಲ ತಣ್ಣಗಾಗಿದ್ದಾರೆ ಸರ್. ಎಲ್ಲ ತಣ್ಣಗಾಗುತ್ತಾ ಸರ್, ಮತ್ತೆ ಜೋರಾಗುತ್ತಾ?
ಗೊತ್ತಿಲ್ಲ, ಅದನ್ನ ಕಾದು ನೋಡ್ಬೇಕು ನೀವು.
ಯಾರು ನೋಡ್ಬೇಕು ಸರ್? ನಿಮ್ಮನ್ನ,
ಸಮಯ ಬಂದಾಗ
ಕಾದು
MB Patil ಅವ್ರನ್ನ, ಸತೀಶ್ ಜಾರಕಿಹೊಳಿ ಅವ್ರನ್ನ ಯಾರು ನೋಡ್ಬೇಕು ಸರ್?
ಇವ್ರನ್ನ ನೋಡ್ಬೇಕು, ಇವ್ರನ್ನ ಬಿಟ್ರೆ ಇವ್ರನ್ನು ಸೇರ್ಸ್ಬೇಕು.
ಸೇರಿದಂತೆ ನೀವು
ಎಲ್ಲಾರನ್ನೂ ಕಾದ್ ನೋಡಿ. ನಾನೆಲ್ಲೂ ಹೇಳಿಕೆ ಕೊಟ್ಟಿಲ್ಲ.
ಅಲ್ಲ, ಮೊದ್ಲು
ನಾನು ನನ್ನನ್ನು ಹೊಸದಾಗಿ ನಾನೆಲ್ಲೂ ಕೂಡ ಹೇಳಿಕೆ ಕೊಟ್ಟಿಲ್ಲ.
ಬಿಡೋ ಬಿಡೋ ಆಯ್ತು
ಹಿಂದೆ ಕೊಟ್ಟಿದ್ರೆ ಅಷ್ಟು.
ಹಿಂದೆ ಹಿಂದೆ ಹಳೇದು ಎಷ್ಟೋ ವರ್ಷ ಆಯ್ತಲ್ರಿ, ಹಳೇದು ಅದೇ ತುಂಬಾ ವರ್ಷ.
ಹಿಂದೆ ಕೊಟ್ಟಿದ್ರಿ. ಇಲ್ಲ, ನಾನು ಹಾಕ್ಬೇಕು ಅಂತ ಹೇಳಿದ್ರಿ ಸರ್. ಇಲ್ಲ ಸರ್, ತುಂಬಾ ಹೊಸದು ಅದನ್ನು.
ಸರ್, ಸಿಎಂ ಹೊಸದೇ ಸರ್, ಹಳೆ ಸಿಎಂ ಬರಲ್ಲ, ಹೊಸ ಸಿಎಂ.
ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ.
ಸದ್ಯಕ್ಕೆ ಬೇಡ.
ಹಾ.
ಒಂದ್ 2 ತಿಂಗಳಾದ್ಮೇಲೆ ಮಾಡೋಣ ಸರ್.